SunnyLeone ಎರಡನೇ ಮದುವೆ, ಮೂವರು ಮಕ್ಕಳಿದ್ರು ಎರಡನೇ ಬಾರಿ ಮದುವೆಯಾದ SunnyLeone. ಹುಡುಗ ಯಾರು ಗೊತ್ತಾ? ಹೊಟ್ಟೆಯಲ್ಲಿ ಮಗು ಹೊರೋದಕ್ಕೆ ಇಷ್ಟ ಇರ್ಲಿಲ್ಲ, ಬಾಡಿಗೆ ತಾಯಿಗೆ ಬಹಳ ಹಣ ಕೊಟ್ಟೆ. ಪಡ್ಡೆ ಹುಡುಗರ ನಿದ್ದೆ ಗೆಡಿಸಿದ ಸುರಸುಂದರಾಂಗಿ. ನಮಸ್ಕಾರ, ರೆಬೆಲ್ ಟಿವಿಗೆ ಸ್ವಾಗತ. ನಾನು ಚಂದ್ರಕಲಾ ಗೋವಿಂದಪ್ಪ. SunnyLeone ಎರಡನೇ ಮದುವೆ, ಮೂವರು ಮಕ್ಕಳಿದ್ರು ಎರಡನೇ ಬಾರಿ ಮದುವೆಯಾದ SunnyLeone. ಹುಡುಗ ಯಾರು ಗೊತ್ತಾ? ಹೊಟ್ಟೆಯಲ್ಲಿ ಮಗು ಹೊರೋದಕ್ಕೆ ಇಷ್ಟ ಇರಲಿಲ್ಲ, ಬಾಡಿಗೆ ತಾಯಿಗೆ ಬಹಳ ಹಣ ಕೊಟ್ಟೆ. ಎಸ್, ಪಡ್ಡೆ ಹುಡುಗರ ನಿದ್ದೆ ಗೆಡಿಸಿದ ಸುರಸುಂದರಾಂಗಿ ನಟಿ SunnyLeone ಯಾರಿಗ್ ತಾನೇ ಗೊತ್ತಿಲ್ಲ ಹೇಳಿ? ಈಕೆ ಹುಡುಗರ ಕನಸಿನ ಕನ್ಯೆ ಅಂತಾನೆ ಹೇಳ್ಬೋದು. ನಟಿ ಮೂವರು ಮಕ್ಕಳು ಹಾಗೆ ಗಂಡನೊಂದಿಗೆ ಸುಖವಾದ ಸಂಸಾರವನ್ನ ನಡೆಸ್ತಾ ಇರುವುದು ಗೊತ್ತೇ ಇದೆ. ಆದ್ರೆ ನಟಿ ಇದೀಗ ದಿಢೀರನೆ ಎರಡನೇ ಬಾರಿ ಮದುವೆ ಆಗುವ ಮೂಲಕ ತಮ್ಮ ಅಭಿಮಾನಿಗಳಿಗೆ ಶಾಕ್ ಅನ್ನ ಕೊಟ್ಟಿದ್ದಾರೆ. ನಟಿ SunnyLeone ಎಲ್ರಿಗೂ ಕೂಡ ಚಿರಪರಿಚಿತರು. ಈಕೆ ಹುಡುಗರ ಕನಸಿನ ಒಂದು ರೀತಿಯಾದಂಥ, ಹೆಂಗೆ ಹೇಳೋದು, ಹುಡುಗರಿಗೆ ಗೊತ್ತಿರುತ್ತೆ SunnyLeone ಯಾವ ರೀತಿಯಾದಂಥ ಮೋಡಿಯನ್ನ ಮಾಡಿರ್ತಾರೆ ಅಂತ. ಯಾಕಂತಂದ್ರೆ ಈಕೆ ಮೂರು ಮಕ್ಕಳನ್ನ ದತ್ತು ಪಡೆದು ಈಗ ತಮ್ಮ ಗಂಡ ಕೂಡ ಆತನ ಗಂಡನನ್ನ ಆಕೆಯ ಗಂಡನನ್ನ ಪರ್ಮಿಷನ್ ತಗೊಂಡು ಮೂರು ಮಕ್ಕಳನ್ನ ದತ್ತು ಪಡೆದು ಈಗಲೂ ಕೂಡ ಸುಖ ಸಂಸಾರವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಈಗ SunnyLeone ಅವರದ್ದು ಹೊಸ ಕತೆ ಏನಂತಂದ್ರೆ ಅವರ ಅಭಿಮಾನಿಗಳಿಗೂ ಕೂಡ ಒಂದು ಕಡೆ ಬೇಸರ ಆಗುತ್ತೆ. ಸನ್ನಿ ಅವರನ್ನ ನೋಡ್ಬೇಕು, ಮಾತಾಡಿಸ್ಬೇಕು, ಅವರನ್ನ ಅಟ್ಲೀಸ್ಟ್ ಟಚ್ ಮಾಡಬೇಕು ಅಂತ ಎಷ್ಟೋ ಜನರು ಅನ್ಕೊಂಡಿರ್ತಾರೆ. ಆದ್ರೆ ಈಗ ಅವರು ಎರಡನೇ ಮದುವೆ ಆಗಿರೋದು ಹುಡುಗರ ಹೃದಯಕ್ಕೆ ಒಂದು ಕಡೆ ನೋವಾಗಿದೆಯಂತೆ. ನಟಿ SunnyLeone ಮತ್ತು ಅವರ ಹದಿಮೂರು ವರ್ಷದ ಪತಿ ಡೇನಿಯಲ್ ವೆಬರ್ ಇತ್ತೀಚೆಗೆ ಮಾಲ್ಡೀವ್ಸ್ನಲ್ಲಿ ತಮ್ಮ ವಿವಾಹ ವಚನಗಳನ್ನ ನವೀಕರಿಸಿಕೊಂಡಿದ್ದಾರೆ. ನಟಿ SunnyLeone ಅವರು ಮೂರು ಮಕ್ಕಳಾದ ನೋಹ್, ಅಶರ್ ಮತ್ತು ನಿಸಾ ಸಾಕ್ಷಿಯಾದ ವಿಶೇಷ ಕ್ಷಣದ ಫೋಟೋಗಳು ಕೂಡ ತಮ್ಮ ವಿಡಿಯೋದ ಮೂಲಕ ಹಂಚಿಕೊಂಡಿದ್ದಾರೆ. ಈ ಸಂದರ್ಭಕ್ಕಾಗಿ ಸನ್ನಿ ಸುಂದರವಾದ ಬಿಳಿ ಗೌನ್ನಲ್ಲಿ ಅಲಂಕರಿಸಲ್ಪಟ್ಟಿದ್ದಾರೆ. ಡೇನಿಯಲ್ ಬಿಳಿ ಶರ್ಟ್ ಮತ್ತು ಸಡಿಲವಾದ ಪ್ಯಾಂಟ್ ಅನ್ನು ಧರಿಸಿದ್ದಾರೆ. ಮೊದಲ ಬಾರಿಗೆ ನಾವು ದೇವರು, ಕುಟುಂಬ ಮತ್ತು ಸ್ನೇಹಿತರ ಮುಂದೆ ವಿವಾಹ ಆದ್ವಿ. ಆದ್ರೆ ಈ ಬಾರಿ ನಾವು ಯಾರನ್ನೂ ಕೂಡ ಇನ್ವೈಟ್ ಮಾಡೋದಕ್ಕೆ ಹೋಗಿಲ್ಲ. ಜಸ್ಟ್ because ನಮಗೆ ಯಾರನ್ನೂ ಇನ್ವೈಟ್ ಮಾಡಿ ಅವರನ್ನ ಇಂಪ್ರೆಸ್ ಮಾಡಬೇಕು ಅನ್ನುವಂಥ ಅಗತ್ಯತೆ ಇಲ್ಲ.
ನಾವು ಈ ಬಾರಿ ಕೇವಲ ಐದು ಜನರನ್ನ ಮಾತ್ರ ವಿವಾಹಕ್ಕೆ ಕರೆದಿದ್ವಿ. ನಮ್ಮ ನಡುವೆ ಹೆಚ್ಚಿನ ಸಮಯ ಇದೆ. ನೀವಿನ್ನೂ ನನ್ನ ಜೀವನದ ಪ್ರೀತಿ ಮತ್ತು ಶಾಶ್ವತವಾಗಿ ನನಗೆ ಒಬ್ಬರೇ ಆಗಿರ್ತೀರಿ. ನಾನು ನಿನ್ನನ್ನ ಯಾವಾಗಲೂ ಕೂಡ ಪ್ರೀತಿ ಮಾಡ್ತೀನಿ ಅಂತ ಕ್ಯಾಪ್ಷನ್ ಕೂಡ ಬರೆದಿದ್ದಾರೆ SunnyLeone ಅವರು. ಅವರ ಫೋಟೋಗಳ ಅಡಿಯಲ್ಲಿ ಬರ್ಕೊಂಡಿರೋದು ಅವರ ಅಭಿಮಾನಿಗಳಿಗೆ ಒಂದು ಕಡೆ ಖುಷಿಯನ್ನ ತಂದಿದೆ. ನಂತರ ಅವರು ಕಾರ್ಯಕ್ರಮದ ವಿಡಿಯೋವನ್ನು ಕೂಡ ಪೋಸ್ಟ್ ಮಾಡಿದ್ದಾರೆ. ಅಲ್ಲಿ ಅವರು ತಮ್ಮ ಗಂಡನ ಕಡೆಗೆ ಬೀಚ್ನಲ್ಲಿ ನಡ್ಕೊಂಡು ಹೋಗೋದನ್ನು ಕೂಡ ನಾವು ಕಾಣಬಹುದಾಗಿದೆ. ನೋಡಿ, SunnyLeone ಅವರು ಏನೇ ಕೆಲಸ ಮಾಡಿರ್ಬೋದು, ಅಂದ್ರೆ ಅವರು ಮಾಜಿ ನೀಲಿ ತಾರೆ ಆಗಿದ್ರು, ಆ ಅದೆಲ್ಲವನ್ನ ನಾವು ಗಮನಿಸಿದ್ರೆ ಈಕೆಯನ್ನ ಯಾರ್ ತಾನೇ ಮದುವೆ ಆಗೋದಕ್ಕೆ ಸಾಧ್ಯ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈಗ ಎಲ್ರಿಗಿಂತಲೂ ಕೂಡ ಬಹಳ ಸುಖ ಸಂಸಾರದ ಜೀವನವನ್ನ SunnyLeone ಅವರು ನಡೆಸ್ತಾ ಇದ್ದಾರೆ. ನೋಡಿ, ಆಕೆಯೇ ಮಾಜಿ ನೀಲಿ ತಾರೆ ಆಗಿದ್ರು ಕೂಡ ಆಕೆಗೆ ಇರುವಂತಹ ಹೃದಯ ವೈಶಲ್ಯ ನಿಜಕ್ಕೂ ಯಾರಿಗೂ ಬರೋದಕ್ಕೆ ಸಾಧ್ಯನೇ ಇಲ್ಲ. ಆಕೆ ತನ್ನ ಹೊಟ್ಟೆಯಲ್ಲಿ ಮಕ್ಕಳನ್ನ ಹೇರ್ಲಿಲ್ಲ ಅಂತಂದ್ರು ಕೂಡ ಬಡ ಮಕ್ಕಳನ್ನ ಕರೆತಂದು ಆಕೆ ಇವತ್ತಿಗೂ ಕೂಡ ಮಕ್ಕಳನ್ನ ಸಾಕ್ತಾ ಇದ್ದಾಳೆ, ಮಕ್ಕಳನ್ನ ದತ್ತು ಪಡ್ಕೊಂಡು ಬಂದಿದ್ದಾಳೆ. ಈಗ ಆ ನಟಿ ಹಂಚ್ಕೊಂಡಿರುವಂತಹ ಫೋಟೋಸ್ಗಳನ್ನ ಕಂಡು ಅವರ ಅಭಿಮಾನಿಗಳು ಕೂಡ ಒಂದು ಕಡೆ ಶಾಕ್ ಆಗಿದ್ದಾರೆ. ನಟಿ SunnyLeone ಮಕ್ಕಳು ಇಷ್ಟು ದೊಡ್ಡವರಾಗೋಗ್ಬಿಟ್ರಾ, ನಟಿ SunnyLeone ಅವರ ಗಂಡ ಹೀಗಿದ್ದಾರಾ, ಯಾಕಂದ್ರೆ ಯಾವತ್ತೂ ಕೂಡ ಅಷ್ಟು ಜೊತೆ ಜೊತೆಯಾಗಿ ಕಾಣಿಸ್ಕೊಂಡವರಲ್ಲ ಈ ಜೋಡಿ ಹೇಳ್ಬೇಕು ಅಂತಂದ್ರೆ. ಆದ್ರೆ ಇವತ್ತು ಈ ಸುಂದರವಾದಂತಹ ಸಂಸಾರವನ್ನ ನೋಡಿ ಅವರ ಅಭಿಮಾನಿಗಳು ಕೂಡ ಬಹಳ ಶಾಕ್ಗೆ ಒಳಗಾಗಿದ್ದಾರೆ. ಇದೀಗ ಎರಡನೇ ಬಾರಿ ಮದುವೆ ಆಗೋದ್ರ ಮುಖಾಂತರ ಸ್ವತಃ ನಟಿನೇ ಇದೀಗ ಮದುವೆಯ ಫೋಟೋಸ್ಗಳನ್ನ ಹಂಚ್ಕೊಂಡಿರೋದ್ರಿಂದ ಸಾಮಾಜಿಕ ಜಾಲತಾಣದಲ್ಲಿ plus and minus it's common. ನೋಡಿ, ಒಳ್ಳೇದಕ್ಕೂ ಜನ ಮಾತಾಡ್ತಾರೆ, ಕೆಟ್ಟದಕ್ಕೂ ಜನ ಮಾತಾಡ್ತಾರೆ. ಜನಕ್ಕೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯತೆ ಇಲ್ಲ. ಯಾಕಂತಂದ್ರೆ ಹೊಗಳೋರು ಇರ್ತಾರೆ, ತೆಗಳೋರು ಇರ್ತಾರೆ. ಈಗ ಆಕೆ ಸುಖ ಸಂಸಾರದ ಜೀವನವನ್ನ ನಡೆಸ್ತಿದ್ರು ಕೂಡ ಹಿಂದಿನದ್ದು ಅಂದ್ರೆ ಆಕೆ ಮಾಜಿ ಪಾನ್ ಸ್ಟಾರ್ ಏನಾಗಿದ್ರು ಆ ಕಥೆಗಳನ್ನ ಎತ್ತುತ್ತಾ ಇದ್ದಾರೆ. ಆಕೆಗೆ ಆ, ಹೀನವಾಗಿ ಮಾತಾಡುವಂತಹ ಕೆಲಸವೂ ಕೂಡ ನಡೀತಾ ಇದೆ. ಇನ್ನು ನೋಡಿ, SunnyLeone ಹಾಗೆ ಡೇನಿಯಲ್ ಅವರು ಎರಡ್ ಸಾವಿರದ ಹನ್ನೊಂದರಲ್ಲಿ ಪ್ರೀತಿ ಮಾಡಿ ಮದುವೆ ಆಗಿರ್ತಾರೆ. ಈ ಜೋಡಿ ಮದುವೆಯಾಗಿ ಈಗಾಗಲೇ ಹದಿಮೂರು ವರ್ಷಗಳು ಕೂಡ ಕಳೀತಾ ಇದೆ. ಇದೀಗ ಹದಿಮೂರು ವರ್ಷಗಳ ನಂತರ SunnyLeone ಅವರು ಡೇನಿಯಲ್ ಅವರನ್ನ ಎರಡನೇ ಬಾರಿಗೆ ಮತ್ತೆ ಮದುವೆ ಆಗಿದ್ದಾರೆ. ಅದು ಕೂಡ ಪ್ರಪಂಚದ ಅತ್ಯಂತ ಸುಂದರ ತಾಣಗಳಲ್ಲಿ ಒಂದಾಗಿರುವಂತಹ ಮಾಲ್ಡೀವ್ಸ್ನಲ್ಲಿ ಮದುವೆ ಆಗಿದ್ದಾರೆ. ನಟಿ ತಮ್ಮ ಮೂವರು ಮಕ್ಕಳ ಸಮ್ಮುಖದಲ್ಲೇ ತಮ್ಮ ಪತಿ ಡ್ಯಾನಿಯಲ್ ಅವರನ್ನ ಅಕ್ಟೋಬರ್ ಮೂವತ್ತೊಂದನೇ ತಾರೀಕು ಎರಡನೇ ಬಾರಿ ಮದುವೆ ಆಗಿದ್ದಾರೆ. ಸದ್ಯ ಈ ಫೋಟೋಸ್ಗಳನ್ನ ನಟಿ ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡಿದ್ದು, ಫೋಟೋಸ್ಗಳನ್ನ ನೋಡಿ ಅಭಿಮಾನಿಗಳು ಕೂಡ ಶಾಕ್ ಆಗಿದ್ದಾರೆ. ಈ ಸುಸಂದರ್ಭದಲ್ಲಿ ಸಿಂಪಲ್ ಲುಕ್ ನಲ್ಲಿ ಕಾಣಿಸಿಕೊಂಡಿದ್ದು ಈ ಫೋಟೋಸ್ಗಳು ಏನಂತಂದ್ರೆ ಎಲ್ಲರ ಗಮನ ಸೆರೀತಾ ಇದೆ. ನೋಡಿ, ಗೊತ್ತಿದ್ದು ಗೊತ್ತಿದ್ದು ಮಾಜಿ ನೀಲಿ ತಾರೆಯನ್ನ ಈತ ಯಾಕೆ ಮದುವೆ ಆದ, SunnyLeone ಅಂತಂದ್ರೆ ಬಾಲಿವುಡ್ ಅಂಗಳದಲ್ಲಿ ಆಕೆಗೆ ಅದರದ್ದೇ ಆದಂತಹ ಸ್ಥಾನಮಾನ ಇತ್ತು. ಮಿಂಚಿ ಒಂದು ಕಡೆ ಈಗ ಸದ್ಯಕ್ಕೆ ಅಷ್ಟೊಂದು ಚಿತ್ರಗಳಲ್ಲಿ ಕಾಣಿಸ್ಕೊಳ್ತಾ ಇಲ್ಲ. ಸದ್ಯ ಆಕೆಯ ಕ್ರೇಜ್ ಕೂಡ ಒಂದು ಕಡೆ ಕಡಿಮೆ ಆಗಿದೆ ಅಂತಾನೆ ಹೇಳ್ಬೋದು. ಆದ್ರೆ ಡೇನಿಯಲ್ ವೆಬರ್ ಮಾತ್ರ ಯಾರು ಏನ್ ಹೇಳಿದ್ರು ಕೂಡ, ಆಕೆ ಮಾಜಿ ಪಾನ್ ಸ್ಟಾರ್ ಆಗಿದ್ರು ಕೂಡ I don't care, ನನಗೆ ಆಕೆಯ ವ್ಯಕ್ತಿತ್ವ ಇಂಪಾರ್ಟೆಂಟ್, ನನಗೆ ಆಕೆ ಇಂಪಾರ್ಟೆಂಟ್ ಅಂತ ಆಕೆಯ ಕೈ ಹಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಸನ್ನಿ ಒಂದು ಮಗುವನ್ನ ದತ್ತು ಪಡ್ಕೊಂಡಿದ್ರು. ಈಗ ಮೂರು ಮಕ್ಕಳನ್ನ ದತ್ತು ಪಡ್ಕೊಂಡು ಸಾಕ್ತಾ ಇದ್ದಾರೆ. ಸಾರೋಗಸಿ ಪದ್ಧತಿ ಮೂಲಕ ದಂಪತಿ ಅವಳಿ ಮಕ್ಕಳಿಗೆ ಈಗ ಪೋಷಕರಾದ್ರೂ ಮತ್ತೊಂದು ಮಗುವನ್ನ ದತ್ತು ಪಡೆಯೋದ್ರ ಮುಖಾಂತರ ಈಗ ಮೂರು ಮಕ್ಕಳ ಜೊತೆಯಲ್ಲಿ ಸಂಸಾರವನ್ನ ನಡೆಸ್ತಾ ಇದ್ದಾರೆ. ಆ ಇದ್ರ ಬಗ್ಗೆ ಅವರೇ ಸಂದರ್ಶನವೊಂದರಲ್ಲಿ ಹೇಳ್ಕೊಂಡಿದ್ದಾರೆ. ನಟಿ ಸೋಹಾ ಅಲಿಖಾನ್ ಪಾಡ್ಕಾಸ್ಟ್ನಲ್ಲಿ ನಟಿ SunnyLeone ಭಾಗಿಯಾಗಿದ್ರು. ಆ ಕಾರ್ಯಕ್ರಮದ ಪ್ರೋಮೋ ಕೂಡ ರಿಲೀಸ್ ಆಗಿ ವೈರಲ್ ಕೂಡ ಆಗ್ತಾ ಇದೆ. ಮಕ್ಕಳು ಅಂದ್ರೆ ಬಹಳ ಇಷ್ಟ ಅಂತ SunnyLeone ಅವರು ಸಾಕಷ್ಟು ಬಾರಿ ಹೇಳ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಮಗುವನ್ನ ದತ್ತು ಪಡ್ಕೊಂಡೆ. ನನಗೆ ನೋಡಿ ಬ್ಯೂಟಿ ಇಂಪಾರ್ಟೆಂಟ್, ನಾನು ಬಾಲಿವುಡ್ನಲ್ಲಿ ಇರೋದ್ರಿಂದ ಅಷ್ಟೇ ಇಲ್ಲದೆ ನಟಿ ಆಗಿರೋದ್ರಿಂದ ನನಗೆ ಬ್ಯೂಟಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಾನೇನಾದ್ರೂ ಮಕ್ಕಳನ್ನ ಮಾಡ್ಕೊಂಡ್ರೆ ನನ್ನ ಬ್ಯೂಟಿ ಹಾಳಾಗುತ್ತೆ. ಸೊ ಹಾಗಾಗಿ ನನಗೆ ಮಕ್ಕಳು ಇಷ್ಟ, ಹಾಗಾಗಿ ನಾನು ಮಕ್ಕಳನ್ನ ದತ್ತು ಪಡ್ಕೊಂಡು ಈಗ ಮಕ್ಕಳ ಪ್ರೀತಿಯನ್ನ ಕಾಣ್ತಿದ್ದೀನಿ. ತಾಯ್ತನದ ಮೂಲಕ ಮೂವರು ಮಕ್ಕಳನ್ನ ಪಡ್ಕೊಂಡಿದ್ದೀನಿ. ಆದ್ರೆ ಮಗು ದತ್ತು ಪಡೆಯೋದಕ್ಕೆ ಕಾರಣಗಳು ಕೂಡ ಇದೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಡ್ಯಾನಿಯಲ್ ಸನ್ನಿ ದಂಪತಿ ಎರಡ್ ಸಾವಿರದ ಹದಿನೇಳರಲ್ಲಿ ಮಹಾರಾಷ್ಟ್ರದ ಲಾತೂರ್ನಲ್ಲಿರುವಂತಹ ಅನಾಥಾಶ್ರಮದಿಂದ ನಿಶಾ ಅನ್ನುವಂಥ ಬಾಲಕಿಯನ್ನ ಫಸ್ಟ್ ದತ್ತು ಪಡ್ಕೊಳ್ತಾರೆ. ಆಗ ಅವಳು ಕೇವಲ ಇಪ್ಪತ್ತೊಂದು ತಿಂಗಳ ಮಗುವಾಗಿರ್ತಾಳೆ. ಸನ್ನಿ ಮಾತಾಡ್ತಾರೆ ಆ ಸಂದರ್ಭದಲ್ಲಿ, ನನ್ನ ಪ್ರೆಗ್ನೆನ್ಸಿ ಜರ್ನಿ ಅಷ್ಟು ಸುಲಭ ಆಗಿರ್ಲಿಲ್ಲ. ಹಲವು ಬಾರಿ I V ಎಫ್ಗೆ ಪ್ರಯತ್ನ ಮಾಡಿದ್ವಿ, ಆದ್ರೆ ದುರದೃಷ್ಟವಶಾತ್ ಸಕ್ಸಸ್ ಆಗ್ಲಿಲ್ಲ. ನಂತರ ಬೇರೆ ದಾರಿ ಆಯ್ಕೆ ಮಾಡ್ಕೊಂಡ್ವಿ, ಮಗುವನ್ನ ದತ್ತು ಪಡೆಯೋದಕ್ಕೆ ಬಯಸಿದ್ವಿ. I V ಎಫ್ಗೆ ಯತ್ನ ಮಾಡಿದಾಗ ಅದೇ ದಿನ ನಿಶಾಳನ್ನ ನಾನು ದತ್ತು ಪಡೆಯುವಂತಾಯ್ತು ಅಂತ ಹೇಳಿದ್ದಾರೆ. ಒಂದು ಮಗುವನ್ನ ದತ್ತು ಪಡೆದ ಬಳಿಕ ಮತ್ತೆ ಸಾರೋಗಸಿಗೆ ಮುಂದಾಗಿದ್ದು ಯಾಕೆ ಅನ್ನುವಂತಹ ಪ್ರಶ್ನೆಗೂ ಕೂಡ ಆ ಉತ್ತರವನ್ನ ಕೊಟ್ಟಿದ್ದಾರೆ. ಗರ್ಭ ಧರಿಸಿ ಮಗುವನ್ನ ನನ್ನ ಹೊಟ್ಟೆಯಲ್ಲಿ ಹೊರೋದಕ್ಕೆ ಇಷ್ಟಪಡ್ಲಿಲ್ಲ ನಾನು, ಹಾಗಾಗಿ ಈ ಸಾರೋಗಸಿ ಅನ್ನುವಂಥ ಆ ಒಂದು ವಿಷಯಕ್ಕೆ ನಾನು ಹೋದೆ. ಇನ್ನು ಸಾರೋಗಸಿ ಪದ್ಧತಿ ಮೂಲಕ ಮಗುವನ್ನ ಪಡೆಯೋದಕ್ಕೆ ಎಷ್ಟು ಖರ್ಚಾಯಿತು ಅನ್ನೋದ್ರ ಬಗ್ಗೆಯೂ ಕೂಡ ಹೇಳಿದ್ರು. ಸಾರೋಗಸಿಗಾಗಿ ಆಯ್ಕೆ ಮಾಡಿಕೊಂಡ ಬಾಡಿಗೆ ತಾಯಿಗೆ ವಾರಕ್ಕೆ ಒಮ್ಮೆ ಹಣವನ್ನ ಕೊಡ್ತಾ ಇದ್ವಿ. ಇಷ್ಟೇ ಹಣ ಕೊಡ್ತಿದ್ವಿ ಅಂತ ಹೇಳೋದಕ್ಕಾಗೋದಿಲ್ಲ, ಆಕೆಯ ಪತಿಗೂ ಕೂಡ ಹಣವನ್ನ ಕೊಡ್ತಾ ಇದ್ವಿ. ಅದಕ್ಕಾಗಿ ಬಹಳ ಖರ್ಚಾಯಿತು. ಅದೇ ಹಣದಲ್ಲಿ ಆಕೆ ಒಂದು ಮನೆ ಕೂಡ ಕಟ್ಕೊಂಡ್ಲು ಅಂತ SunnyLeone ಅವರು ಹೇಳಿದ್ದಾರೆ. ಇನ್ನು ಎರಡ್ ಸಾವಿರದ ಹನ್ನೊಂದರಲ್ಲಿ ಹಿಂದಿ ಬಿಗ್ ಬಾಸ್ ಸೀಸನ್ ಐದರ ಸ್ಪರ್ಧಿಯಾಗಿ SunnyLeone ಅವರು ಕಾಣಿಸ್ಕೊಳ್ತಾರೆ. ಅದಕ್ಕೂ ಮುನ್ನ ನೀಲಿ ಚಿತ್ರಗಳಲ್ಲಿ ನಟಿಸ್ತಾ ಇರ್ತಾರೆ. ಇನ್ನು ಜಿಸ್ಮ್ ಟು ಸಿನಿಮಾ ಮೂಲಕ ಬಾಲಿವುಡ್ ಅನ್ನ ಪ್ರವೇಶ ಮಾಡ್ತಾರೆ. ಹಸಿಬಿಸಿ ದೃಶ್ಯಗಳಲ್ಲಿ, ಆ ಸಿನಿಮಾಗಳಲ್ಲಿ, ಐಟಮ್ ಸಾಂಗ್ಗಳಲ್ಲಿ SunnyLeone ಅವರು ಮಿಂಚಿದ್ದೇ ಹೆಚ್ಚು. ಕನ್ನಡ ಸಿನಿಮಾ ಗೀತೆಗಳಿಗೂ ಕೂಡ ಆಕೆ ಬಿಂದಾಸ್ ಆಗಿ ಹೆಜ್ಜೆಯನ್ನು ಹಾಕಿದ್ದಾರೆ. ಇತ್ತಿನ ಇತ್ತೀಚಿನ ವರ್ಷಗಳಲ್ಲಿ ಮುಖ್ಯವಾಗಿ ದಕ್ಷಿಣದ ಸಿನಿಮಾಗಳತ್ತ ಮುಖ ಕೂಡ ಮಾಡಿದ್ದಾರೆ. ಮೊನ್ನೆ ಮೊನ್ನೆಯಷ್ಟೇ ಜೋಗಿ ಪ್ರೇಮ್ ನಿರ್ದೇಶನದ ಡಿ ಕೆ ಕನ್ನಡ ಚಿತ್ರದಲ್ಲೂ ಕೂಡ ಮೊದಲ ಬಾರಿಗೆ ಹೆಜ್ಜೆಯನ್ನು ಕೂಡ ಹಾಕಿದ್ದಾರೆ. ಬಳಿಕ ಲವ್ you Alia ಚಿತ್ರದ ಹಾಡಿಗೂ ಕೂಡ ಕುಣಿದಿದ್ದಾರೆ. ಚಾಂಪಿಯನ್ ಅನ್ನುವಂಥ ಮತ್ತೊಂದು ಕನ್ನಡ ಚಿತ್ರದಲ್ಲೂ ಕೂಡ ಆಕೆ ಡ್ಯಾನ್ಸ್ ಮಾಡಿ ರಂಗೇರಿಸಿದ್ರು. ಸದ್ಯ ರಂಗೀಲಾ, ಶೇರೋ ಅನ್ನುವಂಥ ಮಲಯಾಳಂ ಸಿನಿಮಾಗಳಲ್ಲಿ ಸನ್ನಿ ನಟಿಸ್ತಾ ಇದ್ದಾರೆ. ತಮ್ಮದೇ ಬಯೋಪಿಕ್ ಸಿನಿಮಾದಲ್ಲೂ ಕೂಡ ಬಣ್ಣವನ್ನ ಹಚ್ಚಿದ್ದಾರೆ. ಏನೇ ಆಗಿರ್ಬೋದು, ಮಾಜಿ ನೀಲಿ ತಾರೆ ಆಗಿದ್ರು ಕೂಡ ಆಕೆಯ ಹೃದಯ ವೈಶಲ್ಯಕ್ಕೆ ಪಡ್ಡೆ ಹುಡುಗರು ಅಷ್ಟೇ ಅಲ್ಲದೆ ಎಲ್ಲರೂ ಕೂಡ ಫಿದಾ ಆಗಿದ್ದಾರೆ. SunnyLeone ಅಂತಂದ್ರೆ ದೇವತೆ ಅನ್ನುವ ರೀತಿಯಲ್ಲೂ ಕೂಡ ಈಗೆಲ್ಲರೂ ಕೂಡ ನೋಡ್ತಾ ಇರುವಂತದ್ದು. ಎಸ್, ಇದಾಗಿತ್ತು ಇವರಿಗಿನ ರೆಬೆಲ್ TV. ನೋಡ್ತಾ ಇರಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.